ನಾನು ರೀ ನಾನು ನಾನೊಬ್ಬ ಡಿಗ್ರಿ ಓದಿದೆ ಅವನು ಪೂರ ಓದ ಪೂರ ಬರೆಯೂ ಬರೆಯೋದನ್ನು ನೋಡಕ್ ನಿಮ್ಮ ಮಾಧ್ಯಮದವರಿಗೂ ಇದಿಲ್ಲ ಮತ್ತು ಆ ಇವ್ರಿಗೂ ಯಾರೋ ವಿಡಿಯೋ ಮಾಡಿ ಕೊಟ್ಟ ಬಿಟ್ಟನಲ್ಲ ಅವನಿಗೂ ಇದಿಲ್ಲ ಏನು ತಾಳ್ಮೆ ಅಷ್ಟು ದಡ್ಡನೇನಲ್ಲ ನಾನು ನಾನೊಬ್ಬ ಡಿಗ್ರಿ ಮಾಧ್ಯಮ ಓದಿದ್ದೀನಿ ಏನೇನು ಬರಿಬೇಕನ್ನೋದು ಕಾಮನ್ ಸೆನ್ಸ್ ನನಗೂ ಇದೆ ಈಗ ಇಷ್ಟ ತನಕ ಏನು ಅಲ್ಲ ಏನು ತಪ್ಪು ಓದಿದ್ನ ಹನ್ನೆರಡನೇ ವರ್ಷ ಜಿಲ್ಲೆಯೊಳಗ ಆಗಸ್ಟ್ ಹದಿನೈದಂದು ಜನವರಿ ಇಪ್ಪತ್ತಾರು ಎಲ್ಲವನ್ನ ನಾನೇ ಓದು ಭಾಷಣ ಮಾಡ್ತೀನಿ ನಿಮ್ಮಲ್ಲಿ ಯಾವ್ದಾದ್ರು ಊರೊಳಗ ಓದಿದ್ದು ಯಾವ್ದಾದ್ರು ತಪ್ಪು ಓದಿದ್ದೆ ಇದೇನಾ ಉದಾಹರಣೆ ಕ್ಷೇತ್ರ ಹೋಗಿ ಏನಾರ ಬೇರೆ ಹೆಸರು ಹೇಳಿದಿನ ಸುಮತ್ ನೋಡಿ ನಾನು ಯಾರನ್ನು ದ್ವೇಷ ಮಾಡಕ್ಕಲ್ಲ ನೀವು ವಾಸ್ತವ ಸತ್ಯ ನನ್ನ ಎಬಿಲಿಟಿ ನೋಡ್ಕೊಂಡು ಮಾತಾಡಿ ಎರಡೂವರೆ ವರ್ಷದೊಳಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯನ್ನು ಯಾವ ರೀತಿ ನಿರ್ವಹಣೆ ಮಾಡಿದ್ದೀನಿ ಅನ್ನೋದನ್ನು ಕೇಳಿ ಒಬ್ಬ ಸಾಹಿತಿ ನಾನು ಒಬ್ಬರು ಮನೆ ಒಂದು ಹೋಗಿದ್ದೆ ನನ್ನ ನನ್ನ ನಾನು ನಾನು ದೊಡ್ಡವನಂತ ನಾನು ಹೇಳ್ಕೊಂಡು ಎಂದೂ ಹೇಳ್ಕೊಳಕ್ಕೆ ಇಷ್ಟಪಟ್ಟಾಗಲ್ಲ ನಾನು ಒಬ್ಬ ಸಾಹಿತಿ ಹೇಳಿದರು ಹೆಸರು ಹೇಳ್ತೀನಿ ಅವ್ರದ್ದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ನಿರ್ವಹಣೆ ಮಾಡಿದ್ದು ಪ್ರಮುಖರೊಳಗ ಮೂವರು ಇದ್ದರು ಅದ್ರಾಗ ಮೂರನೇದವ್ ನೀನು ಅಂತಂದ್ರು ನಮ್ ಸಿಡಿ ಪೋ ಇಲ್ಲೇ ಅದನ ಮುಂದೆ ಅದನ ಏನ್ ತಪ್ಪರ್ತಿದಿನ ಸಿಡಿ ಪೋ ಇಲ್ಲೇ ಅದನ ನಮ್ ಅಧಿಕಾರಿಗಳು ಇಲ್ಲೇ ಏನು ಇದಂದ್ರೆ ತಂಗಡಿಗೆ ಇದು ಏನು ಸಿಗಕಲ್ಲ ಅಂತ ಅಸಹಾಯಕರಾಗಬೇಡಿ ತಂಗಡಿಗೆ ವಾಸ್ತವ ಇವತ್ತು ಇಷ್ಟೆಲ್ಲ ಪ್ರತಿ ಒಂದು ಹಳ್ಳಿಗೆ ಭೇಟಿ ಅಂದ್ರೆ ಜನರು ನನಗೆ ಪ್ರೀತಿ ವಿಶ್ವಾಸದಿಂದ ಯಾಕೆ ಬರಕತ್ತಾರ ನನ್ ಮೇಲೆ ಪ್ರೀತಿ ತಕ್ಕ ಬರಕತ್ತೋ ನನ್ ಮೇಲೆ ಸಿಟ್ಟಿದ್ದಕ್ಕೆ ಬರಕತ್ತಾರ ನನಗೆ ನಾನ್ ಕೆಲಸ ಮಂಗ್ ಮಾಡ್ತೀನಿ ಅನ್ನೋದು ಈಗ ರಾಜ್ಯ ಈ ಕ್ಷೇತ್ರ ಜನರಿಗೆ ಅರಿವಿದೆ ಈ ಕ್ಷೇತ್ರ ಜನರಿಗೆ ವಾಸ್ತವ ಸತ್ಯ ಗೊತ್ತಿದೆ ಹಿಂಗಾಗಿ ಜನರು ನನ್ನ ಹತ್ರ ಪ್ರೀತಿ ವಿಶ್ವಾಸ ಈಗ ಕನ್ನಡ ಸಂಸ್ಕೃತಿ ಇಲಾಖೆ ಒಳಗ ಅಧಿಕಾರಿ ಇಲ್ಲ ನಾನೇನೋ ಹೇಳಿಲ್ಲ ಅಧಿಕಾರಿಗೆ ಬರೆಯೋತ್ನೇಗೂ ಇದ್ದ ಬರ್ಸೋ ಬರಸವತ್ನಾಗು ಹೇಳಿದ ನಾನು ಏನೋ ಬರೆಯಕ್ಕಿದ್ದೆ ಬೇರೆ ಅವ್ರೆಲ್ಲಾರು ಸೇರಿ ಶುಭವಾಗಲಿ ಅಂತ ಬರೀರಿ ಅಂತ ಅಂದ್ರು ಶುಭವಾಗಲಿ ಬರೆದು ಮೇಲೆ ಬದು ಹೊತ್ತು ಸ್ವಲ್ಪ ನಾನು ಇದು ಸತ್ಯ ಈಗ ನಾನು ನಾನು ಒಂದೇ ಒಂದು ಕೇಳ್ತೀನಿ ಅಫ್ಕೋರ್ಸ್ ಗಲೀಲೆ ಇರ್ಬೋದು ಇಲ್ಲ ಟೆನ್ಷನ್ ಇರಬಹುದು ಬೇರೆ ಏನಾರು ಇರ್ಬೋದು ಅದೆಲ್ಲ ನಾನು ಹೇಳೋದು ಆದ್ರೆ ಅಕ್ಷರ ಬರೀಲಾರ್ದಂತ ಪರಿಸ್ಥಿತಿ ಒಳಗೆ ತಂಗಡಿಗಿಲ್ಲ ಯಾರೋ ಒಬ್ಬನ ಕೇಳಕತ್ತೇನಾ ನಾನು ಉತ್ತರ ಕೊಡಬಹುದು ಈಗ ಬಹಳ ಚೆನ್ನಾಗಿ ಯಾರ್ಯಾರು ಇಲಾಖೆ ಏನೇನು ಕೆಲಸ ಮಾಡಿರ್ತೈತಿ ಅದನ್ನ ಮಾಡೇ ಇದು ಮಾಡ್ತಾರಂತ ಅನ್ಬೋದು ಅದನ್ನ ನಾನು ಅನ್ನಕ್ಕೆ ಇಷ್ಟಪಡೋಲ್ಲ ಬಟ್ ನನಗೂ ಆ ಕಾಮನ್ ಸೆನ್ಸ್ ಇದೆ ಅಷ್ಟು ಅಲ್ಲ ಇದು ಹನ್ನೆರಡನೇ ವರ್ಷ ರಾಜಕಾರಣ ಈ ಕ್ಷೇತ್ರ ಜನರಿಗೆ ಗೊತ್ತಿಲ್ಲ ಕನ್ನಡ ತಂಗಡಿಗೆ ಎಷ್ಟು ಬರ್ತೈತಿ ಇಂಗ್ಲಿಷ್ ಎಷ್ಟು ಬರ್ತೈತಿ ಅನ್ನೋದು ಈ ಕ್ಷೇತ್ರ ಜನರಿಗೆ ಗೊತ್ತಿಲ್ಲ ಈ ರಾಜ್ಯದ ಜನರಿಗೆ ಗೊತ್ತಿಲ್ಲ ನೋಡ್ರಿ ನಾನು ಬಿ ಎಸ್ ಸಿ ಓದಿದ್ದೀನಿ ನನಗೊಂದು ಕಾಮನ್ ಸೆನ್ಸ್ ಇದೆ ಮನುಷ್ಯನ್ ತಾಳ್ಮೆ ಪರೀಕ್ಷೆ ಮಾಡಬಾರ್ದು ಮತ್ತೆ ಯಾರು ಹೇಳ್ತಾರಲ್ಲ ಅವ್ರನ್ನ ಓಪನ್ ಆಪ್ಷನ್ ಇನ್ನು ಬಾ ಅಂತ ಕರಿಬೇಕಾಗತ್ತೆ ನೀನೇನು ಬರಿ ಅಂತ ನಾನು ಬರಿತೀನಿ ಇಲ್ಲ ನೀನೇನು ಬರಿತೀನಿ ಅಂತ ಕೇಳಿ ನಾನು ಹೇಳ್ತೀನಿ ಅದನ್ನ ಬರಿ ಅಂತಂದು ಇನ್ನು ಓಪನ್ ಆಪ್ಷನ್ ಇಡಬೇಕಾದಂತ ಪರಿಸ್ಥಿತಿ ಬಂದರೂ ಆಶ್ಚರ್ಯ ಪಡಂಗಿಲ್ಲ